ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಈ ಸ್ಥಳ ಹೇಗಿದೆ? ನಾನು ಹೇಳಿದೆನಲ್ಲ, ದೇವರ ತೋಟ ಅಂದರೆ ಇದೊಂದು ಪ್ರಾರ್ಥನಾ ತೋಟ. ಈ ಒಂದು ಸ್ಥಳ ವಾಕ್ ವಿತ್ ಗಾಡ್, ದೇವರೊಂದಿಗೆ ನಡೆಯುವಂಥ ಒಂದು ತೋಟ. ಅದಕ್ಕಾಗಿ ನಾವಿಲ್ಲಿ ಅನೇಕ ಸೌಕರ್ಯಗಳನ್ನು ಮಾಡಿ ಇಟ್ಟಿದ್ದೇವೆ. ಬಹಳ ನಿಶಬ್ದವಾಗಿರುತ್ತದೆ, ಮರಗಳು ಇರುವುದರಿಂದ ನೆರಳು ಇರುತ್ತದೆ, ಹಾಗೆ ತಂಪಾಗಿಯೂ ಇರುತ್ತದೆ. ಹಾಗೆ ನಡೆದು ಪ್ರಾರ್ಥನೆ ಮಾಡಿ ಸ್ವಲ್ಪ ಕುಳಿತುಕೊಳ್ಳಬೇಕು ಅಂದರೆ ಈ ರೀತಿಯಾಗಿ ಕುಳಿತುಕೊಂಡು ವಾಕ್ಯವನ್ನು ಧ್ಯಾನಿಸುವಂಥ ಸೌಕರ್ಯಗಳನ್ನು ಮಾಡಿದ್ದೇವೆ. ಅಂದರೆ ಪ್ರಾರ್ಥಿಸುವುದಕ್ಕಾಗಿ ಹಲವು ಸೌಕರ್ಯಗಳನ್ನು ಮಾಡಿ ಇಟ್ಟಿದ್ದೇವೆ. ನೀವಿಲ್ಲಿ ಬಂದರೆ ಈ ಸ್ಥಳದಲ್ಲಿ ಬಂದು ಈ ಸ್ಥಳವನ್ನೆಲ್ಲ ನೋಡಿ ಪ್ರಾರ್ಥನೆ ಮಾಡಬಹುದು, ದೇವರ ಸಮ್ಮುಖದಲ್ಲಿ ಕೂರಬಹುದು. ಸರಿ, ಈ ದಿನದಲ್ಲಿ ದೇವರು ನನಗೆ ಏನು ಹೇಳುತ್ತಾರೆ ಅಂದುಕೊಳ್ಳುತ್ತೀರಾ? ಯೆಶಾಯ ನಲವತ್ತೊಂದನೇ ಅಧ್ಯಾಯ ಹತ್ತನೇ ವಾಕ್ಯ, ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ ಎಂದು ದೇವರು ಹೇಳುತ್ತಾರೆ. ಯಾಕೆ ಆ ಮಾತನ್ನು ಹೇಳುತ್ತಾರೆ ಗೊತ್ತಾ? ಯಾವುದೋ ಒಂದು ಭಯ ನಿಮ್ಮ ಹೃದಯದಲ್ಲಿ ಇದೆ, ಯಾವುದೋ ಒಂದು ಕಾರ್ಯದ ಕುರಿತ ಭಯ. ಒಂದು ವೇಳೆ ಒಂದು ಚಿಕ್ಕ ರೋಗ ನಿಮ್ಮನ್ನು ಬಾಧಿಸಿದ್ದರಿಂದ ಇದು ಕಲ್ಪನೆ ಮಾಡಿಕೊಂಡು ಇದು ಅದಾಗಿರಬಹುದಾ, ಇದಾಗಿರಬಹುದಾ, ರಿಪೋರ್ಟ್ ಏನು ಬರುತ್ತದೋ, ಒಂದು ಚಿಕ್ಕ ಸಮಸ್ಯೆ ಆರಂಭವಾಗಿದೆ, ಈ ಸಮಸ್ಯೆ ದೊಡ್ಡದಾದರೆ ಏನಾಗುತ್ತದೋ, ಈ ರೀತಿಯಾಗಿ ಇದೇ ಒಂದು ಸೊಲ್ಯೂಷನ್ ಸಿಗುತ್ತಾ ಇಲ್ಲವಲ್ಲ ಎಂಬುದಾಗಿ ಭಯ. ಈ ಸಾಲ ಕೊಟ್ಟವರು ಬಂದು ನಿಲ್ಲುತ್ತಾರಲ್ಲ, ಹೇಗೆ ಹಣ ಕೊಡುವುದು, ಹಣ ಕೊಡುವುದಕ್ಕೆ ಮಾರ್ಗ ಇಲ್ಲ, ಎಷ್ಟು ದಿನಗಳು ಈ ಕಷ್ಟ, ಭಯ, ಮನುಷ್ಯರ ಕುರಿತ ಭಯ, ರಾತ್ರಿಯೆಲ್ಲ ನಿದ್ರಿಸುವುದಕ್ಕಾಗುತ್ತಿಲ್ಲ, ಏನೋ ಒಂದು ಭಯ, ಒಂದು ಕನಸು, ದೃಶ್ಯಗಳು ಬರುತ್ತವೆ, ನೆಮ್ಮದಿಯಾಗಿ ನಿದ್ರಿಸುವುದಕ್ಕೆ ಆಗುತ್ತಿಲ್ಲ, ಇದು ಏನು ಜೀವನ ಎಂಬಂಥ ಒಂದು ಪರಿಸ್ಥಿತಿ. ಈಗ ನೀವಿರುವಂಥ ಪರಿಸ್ಥಿತಿ, ಈ ಅವಶ್ಯಕತೆಗೆ ಏನ್ ಮಾಡುವುದು ಎಂಬಂಥ ಒಂದು ಭಯ, ಯಾವುದೋ ಒಂದು ಭಯ ನಿಮ್ಮ ಹೃದಯದಲ್ಲಿ ಆರಂಭವಾಗಿದೆ. ಕೆಲವರು ಆ ಭಯದಲ್ಲಿ ಹಾಗೆ ಆವರಿಸಿಕೊಳ್ಳಲ್ಪಟ್ಟು ಹಾಗೆ ಒಂದು ರೀತಿ ಇಕ್ಕಟ್ಟಿನಲ್ಲಿ ಇದ್ದೀರಿ. ಕೆಲವರಿಗೆ ಆ ಭಯ ನಿಧಾನವಾಗಿ ಬರುತ್ತಾ ಇದೆ. ದೇವರು ಹೇಳುತ್ತಾರೆ, ನನ್ನ ಮಗನೇ, ಮಗಳೇ, ಭಯಪಡಬೇಡ, ಹೆದರಬೇಡ, ಯಾವುದರ ಕುರಿತು ಭಯಪಡಬೇಡ. ಹೇಗೆ ಭಯಪಡದೇ ಇರುವುದಕ್ಕೆ ಆಗುತ್ತದೆ ದೇವರ? ಈ ರೀತಿ ಅವಶ್ಯಕತೆ ಇದೆ, ಈ ರೀತಿ ವ್ಯಾಧಿ ಎಂದು ಹೇಳುತ್ತಾರೆ, ಸಮಸ್ಯೆ ಎಂದು ಹೇಳುತ್ತಾರೆ, ಮನೆಯೊಳಗೆ ಈ ರೀತಿ ತಾನೇ ಇದೆ ಅಂದರೆ ನಾನಿದ್ದೇನಲ್ಲ, ನೀನು ಭಯಪಡಬೇಡ, ನಾನು ನಿನ್ನ ಸಂಗಡ ಇರುತ್ತೇನೆ. ಸಂಗಡ ಇರುತ್ತೇನೆಂದು ಹೇಳುತ್ತಿರುವುದು ಯಾರು? ಸರ್ವ ಲೋಕದ ದೇವರು. ಆತನಿಂದ ಗುಣಮಾಡಲಾಗದ ದೊಡ್ಡ ವ್ಯಾಧಿ ಯಾವುದೂ ಇಲ್ಲ, ಆತನಿಂದ ಬಗೆಹರಿಸಲಾಗದ ದೊಡ್ಡ ಸಮಸ್ಯೆ ಯಾವುದೂ ಇಲ್ಲ, ಆತನಿಂದ ಕೊಟ್ಟು ತೀರಿಸಲಾಗದ ಯಾವುದೇ ದೊಡ್ಡ ಸಾಲ ಇಲ್ಲ. ಮೂರು ಕೋಟಿ ಸಾಲವನ್ನೆಲ್ಲ ಕ್ಷಣ ಮಾತ್ರದಲ್ಲಿ ದೇವರು ಬದಲಾಯಿಸಿ ಕೊಟ್ಟಿದ್ದಾರೆ. ಎಷ್ಟೋ ಜನರು ಸಾಕ್ಷಿ ಹೇಳಿದ್ದಾರೆ, ಕ್ಯಾನ್ಸರ್ ರೋಗವನ್ನೆಲ್ಲ ಗುಣ ಮಾಡಿದ್ದಾರೆ, ಮಾರ್ಗ ಇಲ್ಲದೇ ಇರುವಲ್ಲಿ ಮಾರ್ಗವನ್ನು ಮಾಡಿದ್ದಾರೆ. ಎಷ್ಟೋ ಸಾಕ್ಷಿಗಳನ್ನು ಸೇವೆಯ ಮಾರ್ಗದಲ್ಲಿ ನೋಡಿದ್ದೇನೆ. ಆತನು ಹೇಳುತ್ತಾನೆ, ನಿನ್ನ ಸಂಗಡ ನಾನಿದ್ದೇನಲ್ಲ. ಅಂದರೆ ಇವರ ಜೊತೆಗಿದ್ದು ಏನು ಪ್ರಯೋಜನ ಇಲ್ಲ, ಅವರಿಂದ ಏನೂ ಆಗುವುದಿಲ್ಲ, ಅವರಿಗೊಂದು ಲಿಮಿಟ್ ಇದೆ ಎಂದು ಹೇಳುವುದಾದರೆ ನಾವು ಹಾಗೆ ಯೋಚನೆ ಮಾಡಬಹುದು. ಆದರೆ ಇವರು ಹಾಗೆ ಅಲ್ಲ. ಭೂಮಿ ಆಕಾಶಗಳನ್ನುಂಟು ಮಾಡಿದ ಸರ್ವಲೋಕದ ದೇವರು ನನ್ನಿಂದ ಮಾಡಲು ಅಸಾಧ್ಯವಾದ ಅತಿಶಯವಾದ ಕಾರ್ಯ ಯಾವುದಾದರೂ ಉಂಟೋ ಎಂದು ಕೇಳಿದ್ದಾನೆ. ಆತನೇ ಹೇಳುತ್ತಾನೆ, ನೀನು ಭಯಪಡಬೇಡ, ನಾನು ನಿನ್ನ ಸಂಗಡ ಇರುವೆನೋ. ನೀವು ಹೇಳಿರಿ, ದೇವರೇ ನಾನು ಭಯಪಡುವುದಿಲ್ಲ, ಯಾಕೆಂದರೆ ನೀವು ನನ್ನ ಸಂಗಡ ಇದ್ದೀರಿ. ಆ ರೀತಿ ಹೇಳಿರಿ ನಿಮ್ಮೊಳಗೆ ಧೈರ್ಯ ಬರುತ್ತದೆ. ಆಗ ನಿಮ್ಮೊಳಗೆ ಒಂದು ಬಲ ಬರುತ್ತದೆ. ನೋಡಿರಿ ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ದೇವರು ನನಗೆ ದರ್ಶನವಾಗಿ ಸೇವೆಗೆ ಕರೆದರು. ನನಗೆ ಭಯ, ಈ ಪೂರ್ಣಾವಧಿ ಸೇವೆ ಅಂದರೆ ನನಗೆ ಇಷ್ಟ ಇಲ್ಲ, ಅನೇಕ ಕಷ್ಟಗಳು ಸಮಸ್ಯೆಗಳು, ನಾನು ಬರುವುದಿಲ್ಲ ದೇವರೇ ಎಂಬುದಾಗಿಯೇ ಹೇಳಿದ. ಆಗ ದೇವರು ನೇರವಾಗಿ ದರ್ಶನವಾಗಿ, ನೀನು ನನಗೆ ಬೇಕು, ಈ ಜನರನ್ನು ನೋಡು, ಈ ಜನರನ್ನು ಆಶೀರ್ವದಿಸಲು ನೀ ನನಗೆ ಬೇಕು, ನಿನ್ನ ಮೂಲಕ ನಾನು ಮಾಡುತ್ತೇನೆಂದು ಹೇಳಿದರು. ನಾನು ಭಯಪಡುವುದನ್ನು ತಿಳಿದುಕೊಂಡು ನೇರವಾಗಿ ದೇವರು ನನಗೆ ಹೇಳಿದರು. ಯೆಶಾಯ ನಲವತ್ತೊಂದನೇ ಅಧ್ಯಾಯ ಎಂಟರಿಂದ ಹದಿನಾರನೇ ವಾಕ್ಯವನ್ನು ನಿನಗೆ ವಾಗ್ದಾನವಾಗಿ ಕೊಡುತ್ತೇನೆ, ಅದರಂತೆ ನಿನ್ನನ್ನು ನಡೆಸುವೆನು. ಅಲ್ಲೇ ಈ ವಾಕ್ಯ ಬರುತ್ತದೆ, ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ. ಈಗಲೂ ನಾನು ಹಾದು ಬಂದ ಸೇವೆಯ ಹಾದಿಯಲ್ಲಿ ಐವತ್ತು ವರ್ಷಗಳಾಯಿತು. ಎಪ್ಪತ್ನಾಲ್ಕರಲ್ಲಿ ದೇವರು ಕರೆದರು. ಎಷ್ಟೋ ಕಷ್ಟಗಳು, ಉಪದ್ರವಗಳು, ಇಕ್ಕಟ್ಟುಗಳು, ಭಯಪಡಿಸುವ ಪರಿಸ್ಥಿತಿಗಳು. ಆಗೆಲ್ಲ ದೇವರು ಹೇಳುವರು, ನಾನು ನಿನಗೇನು ವಾಗ್ದಾನ ಕೊಟ್ಟೆ, ಭಯಪಡಬೇಡ, ಸಂಗಡ ಇದ್ದೇನೆ. ಹೌದು ದೇವರೇ, ನೀನು ಭಯಪಟ್ಟಂತೇನಾದರೂ ನಡೆದಿದೆಯಾ? ಏನು ನಡೆದಿಲ್ಲ. ಸೈತಾನ ಸುಮ್ಮನೆ ಭಯಪಡಿಸುವನೋ? ನಾನು ಸಂಗಡ ಇದ್ದು ನಿನಗೆ ಜಯ ಕೊಡುವೆನೋ? ಇದುವರೆಗೂ ಹಾಗೆ ನಡೆಸಿದ್ದಾರೆ. ನಿಮಗೆ ಮಾಡುವುದಿಲ್ಲವ? ಮಾಡುತ್ತಾರೆ, ನಂಬಿರಿ. ವಾಗ್ದಾನವನ್ನು ಸ್ವಂತ ಮಾಡಿಕೊಂಡು, ದೇವರೇ ನಾನು ಭಯಪಡುವುದಿಲ್ಲ, ನೀವು ಸಂಗಡ ಇದ್ದೀರಿ, ಆ ರೀತಿ ಹೇಳಿರಿ. ಈಗಲೇ ಒಂದು ಧೈರ್ಯ ಹೃದಯದಲ್ಲಿ ಬರುತ್ತದೆ. ನೀವು ಭಯಪಡುವಂಥ ಕಾರ್ಯ ಯಾವುದೊಂದು ಇಲ್ಲದೆ ಹೋಗುತ್ತದೆ ನೋಡಿರಿ. ಹಾಗೆ ಹೇಳಿರಿ, ಯೇಸುವೆ, ನೀವು ನನ್ನೊಂದಿಗೆ ಇರುವುದರಿಂದ ನಾನು ಭಯಪಡುವುದಿಲ್ಲ, ಹೆದರಬೇಡ, ನಾನೇ ನಿನ್ನೊಂದಿಗೆ ಇದ್ದೇನೆಂಬುದಾಗಿ ಮಾತು ಕೊಟ್ಟಿದ್ದೀರಿ, ನಾನು ನಂಬುತ್ತೇನೆ, ಇನ್ನು ಭಯಪಡುವುದಿಲ್ಲ, ಯಾವುದರ ಕುರಿತು ಭಯಪಡುವುದಿಲ್ಲ. ಈ ದಿನ ನಾನು ಭಯಪಡುತ್ತಿರುವಂತಹ ಕಾರ್ಯಗಳನ್ನು ನೀವು ತಲೆಕೆಳಕಾಗಿ ಬದಲಾಯಿಸುವಿರಿ, ನಾನು ನಂಬುತ್ತೇನೆ, ಯೇಸುವಿನ ನಾಮದಲ್ಲಿ. ಆಮೇನ್, ಆಮೇನ್.